ಇವತ್ತು ಒಂದು ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬಹುದು. ಯಾಕಂದರೆ Gururaaj ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಸಿಗೋದೇ ಅಪರೂಪ, ಸಿಕ್ಕೋದು ನಮ್ಮ ಅದೃಷ್ಟ. ಸೊ ಅವ್ರ ಮಗನ ಸಾಂಗು, SagarGururaaj ಅವರ ಸಾಂಗು ಇವತ್ತು ರಿಲೀಸ್ ಆಗಿದೆ, ಇಂಡಿಪೆಂಡೆಂಟ್ ಸಾಂಗು. ಸೊ ಹಾಗಾಗಿ ವಿಶ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಫಸ್ಟ್ ಅವ್ರನ್ನ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
ಸರ್, ನಮಗೆ ಬಹಳ ಖುಷಿ ಆಯಿತು. ಸೊ ಮಗನ ಸಿನಿಮಾ ಆಲ್ರೆಡಿ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ ಸಂಗೀತ ನಿರ್ದೇಶಕನಾಗಿ, ಬಟ್ ಇಂಡಿಪೆಂಡೆಂಟ್ ಸಾಂಗ್ ಅನ್ನೋದು ಇವಾಗ ಶುರು ಮಾಡ್ತಾ ಇದ್ದಾರೆ. ಸೊ ನಿಮಗೆ ಅವ್ರ ಸಾಂಗ್ ನೋಡಿದಾಗ ನೀವು ಚೀಫ್ ಗೆಸ್ಟ್ ಆಗಿ ಬಂದಿದ್ದೀರಾ.
ಹ್ಞೂ ಖಂಡಿತವಾಗ್ಲೂ, ಯಾಕಂದರೆ ಇಂಡಿಪೆಂಡೆಂಟಾಗಿ ಆ ಸಾಂಗ್ ಮಾಡೋದೇ ಒಂದು ಅದೊಂದು ವಿಚಿತ್ರವಾದ ಕಲೆ. ಅಂದರೆ ಫುಲ್ ಫ್ರೀಡಮ್ ಇರುತ್ತೆ ಎಂಬುದು ಒಂದು ಇದು. ಸಿನಿಮಾದಲ್ಲಾದರೆ ಒಂದು ಬಂದಿಶ್ ಅಂತಾರಲ್ಲ, ಹೀಗೆ ಬೇಕು ಹಾಗೆ ಬೇಕು, ಹೀರೋಗೆ ಹೀಗೆ ಬೇಕು ಅಂತ ಈ ಥರ ಎಲ್ಲ ಇರುತ್ತೆ. ಇಲ್ಲಿ ಇವರಿಗೆ ಫಸ್ಟ್ ಕ್ಲಾಸ್ ಫ್ರೀಡಮ್ ಇರುತ್ತೆ. ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಚೆನ್ನಾಗಿ ಸಾಂಗ್ ಮಾಡೋದಕ್ಕೆ ಟೈಮು ಇರುತ್ತೆ. ಮೊದಲಿಗಾದರೆ ಈಗ ಬೇರೆ ವಿಷಯದಲ್ಲಿ ಆದರೆ ಟೈಮ್ ಕೂಡ ಸಿಗಲ್ಲ, ಅಯ್ಯೋ ನಾಳೆನೇ ಬೇಕು ನಾಡಿದ್ದೇನೆ ಬೇಕು, ಹಾಗಿಲ್ಲ. ಇದು ಶೂಟಿಂಗ್ ಮಾಡೋಕ್ಕೂ ಟೈಮ್ ಇಟ್ಕೊಂಡು, ಮ್ಯೂಸಿಕ್ ಮಾಡೋಕ್ಕೂ ಟೈಮ್ ಇಟ್ಕೊಂಡು, ಹಾಡೋದ್ರಲ್ಲಿ ಕೂಡ ಏನಾದ್ರು ಚೇಂಜಸ್ ಮಾಡೋದಕ್ಕೆಲ್ಲ ಅವಕಾಶ ಇರುತ್ತೆ. ಹಾಗಾಗಿ ಇದನ್ನು ನಾನು ಈಗಿಂದಲ್ಲ, ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ. ನಾನು I think fifty years ಆಯಿತು ನಾನು ಮ್ಯೂಸಿಕಲ್ಲಿ.
ಹ್ಮ್
ಸೊ ಮ್ಯೂಸಿಕಲ್ಲಿ ಫಿಫ್ಟಿ ಇಯರ್ಸ್ ಇರುವಾಗಲೇ ನಾನು ಹಿಂದೆನೇ ಹೇಳ್ತಿದ್ದೆ, ನೋಡಪ್ಪ ನಮ್ಮ ಫಿಲ್ಮ್ ಲ್ಯಾಂಡಲ್ಲಿ ಬೇಕಾದಷ್ಟು ಲೈಕ್ಸ್ ಲತಾ ಮಂಗೇಶ್ಕರ್, ಮೊಹಮ್ಮದ್ ರಫಿ, ಕಿಶೋರ್, ಎಸ್ ಪಿ ಇವರೆಲ್ಲ ಐವತ್ತು ಸಾವಿರ ಮೂವತ್ತು ಸಾವಿರ ಎಲ್ಲ ಹಾಡಿದ್ದಾರೆ. ಆದರೆ ಇಂಡಿವಿಜುವಲ್ ಆಗಿ ಹಾಡಿ ಒಂದು ಹತ್ತು ಆಲ್ಬಮ್ ಮಾಡಿದವ್ರು ಮೈಕಲ್ ಜಾಕ್ಸನ್ ಅಷ್ಟೇ ಲೆವೆಲ್ಗೆ ಬಂದ್ಬಿಟ್ರು. ಇದು ಹೇಗೆ ಸಾಧ್ಯ? ಯಾಕಂದ್ರೆ ಅವ್ರಿಗಿರೋ ಫುಲ್ ಫ್ರೀಡಮಲ್ಲಿ ಅವ್ರು ಚೆನ್ನಾಗಿ ಮಾಡಿ ತೋರಿಸಿದ್ರು. ಅವ್ರ ಹತ್ತು ಸಾಂಗು ಇವ್ರದ್ದು ಐವತ್ತು ಸಾವಿರ ಸಾಂಗನ್ನು ಹತ್ರ ಹತ್ರ ಬಂದ್ಬಿಟ್ರು ಅವ್ರಿಗೆ.
ಬೀಟ್ ಮಾಡ್ಬಿಡುತ್ತೆ.
ಅದು ಅದೊಂದು ರಿಯಲಿ ಇರೋ ಈ ಕಲೆಗೆ ಅವಕಾಶ ಸಿಕ್ಕಾಗೆ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಈ AleyaVaikhari ಮಾತ್ರ ಚೆನ್ನಾಗಿದೆ, ತುಂಬ ಮೆಲಡಿಸ್ ಆಗಿದೆ. ಮತ್ತು ಲೈನ್ಸ್ ಕೂಡ ತುಂಬ ಒಳ್ಳೊಳ್ಳೆ ಶಬ್ದಗಳನ್ನ, ಶುದ್ಧವಾದ ಶಬ್ದಗಳನ್ನ ಸರಮಾಲೆಯಾಗಿ ಜೋಡಿಸಿದ್ದಾರೆ. ಅದು ಭಾಳ ಇಷ್ಟ ಆಯಿತು. ಸಕ್ಸಸ್ ಟು this ಪ್ರಯತ್ನ ಅಂತ ನಾನು ಹೇಳಬಲ್ಲೆ.
ಸರ್, ಐವತ್ತು ವರ್ಷದ ಅನುಭವ ಕನ್ನಡ ಇಂಡಸ್ಟ್ರಿನಲ್ಲಿ, ನಿಮ್ಮ ಕಣ್ಣಲ್ಲಿ ನೀರು ಬಂತು, ಎಮೋಷನಲ್ ಆದ್ರಿ. ಆ ಜರ್ನಿ ಏನಾದ್ರು ನೆನ್ಸ್ಕೊಂಡ್ರಾ ಸರ್?
ಖಂಡಿತ, ಯಾಕಂದರೆ ಮುಂಚೆಯಿಂದ ನಾವು ಇದೇ ಥರನೇ ಈಗ ಇವ್ರೇನು ಪ್ರಯತ್ನ ಮಾಡ್ತಾರೋ ನಾವು ಐವತ್ತು ವರ್ಷದಿಂದ ನಾವು ಮಾಡಿದ್ದು. ಹಿಂದಕ್ಕೆ ಒಂದು ಸಲ ನಾನು ಒಂದು ಕ್ಯಾಸೆಟ್ ಕಂಪನಿಗೆ ಹೋಗಿ ನಂದೊಂದು ಕ್ಯಾಸೆಟ್ ಮಾಡಿದ್ದೀನಿ ಹೊಸ ಥರದ್ದು, ದಯವಿಟ್ಟು ಇದನ್ನು ತಗೊಳ್ಳಿ ಅಂತ ಹೇಳಿದೆ. ಆವಾಗೆಲ್ಲ ಆಗ್ತಾನೆ ಬರೀ ಸಿನಿಮಾ ಸಂಘದಷ್ಟೇ ಬರ್ತಾಯಿತ್ತು, ಬೇರೆ ಥರದ ಸಂಘಕ್ಕೆ ಅಷ್ಟು ಅವಕಾಶಗಳು ಇರ್ತಿದ್ದಿಲ್ಲ. ನಾನು ಹೋಗಿ ಒಂದು ಅಂಗಡಿಯಲ್ಲಿ ಕೇಳಿದೆ, ತೊಗೊಳ್ಳಿ ದಯವಿಟ್ಟು, ನಂಗೆ ದುಡ್ಡು ಕೊಡೋದೇನು ಬೇಡ, ನೀವು ಇವಾಗ ಸೇಲ್ ಆದಮೇಲೆ ಬೇಕಾದ್ರೆ ನಂಗೆ ದುಡ್ಡು ಕೊಡಿ ಅಂತ ಹೇಳಿದೆ. ಅದಕ್ಕೆ ಅವರು ಅಂಗಡಿಯವ್ರು ಹೇಳಿದರು, ಅಲ್ಲ ಸ್ವಾಮಿ ನೀವೇನೋ ಹೇಳ್ತೀರಾ, ನಮ್ಮಲ್ಲಿ ಅಂಗಡಿಯಲ್ಲಿ ಇಟ್ ಈ ಥರ ಕ್ಯಾಸೆಟ್ಗಳು ಬೇರೆ ಕ್ಯಾಸೆಟ್ ಇಟ್ಕೊಳ್ಳೋಕೆ ಜಾಗ ಇಲ್ಲ ನಮಗೆ, ಎಲ್ಲಿ ಇಟ್ಕೊಳ್ಳೋದು ಅಂದರು. ಅಷ್ಟು ಮನಸ್ಸಿಗೆ ಬೇಜಾರಾಯ್ತು. ಅಂದರೆ ಒಂದು ಹೊಸಬರ ಪ್ರಯತ್ನಕ್ಕೆ ಇಂಡಿವಿಜುವಲ್, ಅದರಲ್ಲಿ ನಾನು ಕಾಮಿಡಿ ಎಲ್ಲ ಮಾಡಿ, ಅಂದರೆ ಭೀಮಸೇನ್ ಜೋಶಿ ಅವರು ಹೇಗೆ ಆಡ್ತಾರೆ, ಮುಖೇಶ್ ಹೇಗೆ ಆಡ್ತಾರೆ, ಒಂದು ಒಂದು ಸಾಂಗ್ ಕೊಟ್ಟರೆ ಈ ಥರ ಚಿತ್ರ ವಿಚಿತ್ರ ಗೀತೆಗಳು ಅಂತ ಒಂದು ಮಾಡಿದ್ದೆ.
ಆಮೇಲೆ ಸ್ವಲ್ಪ ಒಂದು ಆರು ತಿಂಗಳಾದಮೇಲೆ ಹೋದರೆ ಇಡೀ ಬಳೆಪೇಟ್, ಚಿಕ್ಕಪೇಟ್, ಮೆಜೆಸ್ಟಿಕ್ ಎಲ್ಲೂ ಯಾವ ಕ್ಯಾಸೆಟ್ ಅಂಗಡಿಲಿ ಎಲ್ಲ ಕಡೆ ನಂದೇ ಇರ್ತಿತ್ತು. ಅಂದರೆ ಜನರಿಗೆ ತಲುಪಿದ್ರೇ ಅದು ಗೊತ್ತಾಗುತ್ತೆ. ಅದು ತಲುಪಿ ಅಷ್ಟು ಯಶಸ್ಸಾಯಿತು. ಅದೇ ಥರ ಇದಕ್ಕೆ ಈ ಮೀಡಿಯಾದ್ದು ಬಹಳ ಮುಖ್ಯ. ಇವರು ಮಾಡಿರೋ ಪ್ರಯತ್ನನ ನೀವು ಸೇರಿ ಅದನ್ನು ಒಂದು ಲೆವೆಲ್ಗೆ ತಂದುಬಿಟ್ರೆ ಅವ್ರನ್ನ ಹಿಡಿಯೋರೇ ಇಲ್ಲ. ಆಮೇಲೆ ಅವ್ರ ಕೆಲಸಕ್ಕೆ ಅಷ್ಟು ಒಂದು ಸಂತೋಷ ಸಿಗುತ್ತೆ. ಇದು ನನ್ನ ಅನುಭವದಲ್ಲಿ ಆಗಿರೋದು. ಯಾಕಂದರೆ ಯಾವ ಇಡೀ ಕರ್ನಾಟಕದಲ್ಲಿ ಎಲ್ಲೋದ್ರೂ ನಂದು ಯಾವುದೇ ಕ್ಯಾಸೆಟ್ ಅಂಗಡಿಯಲ್ಲಿ ಬರೀ ನನ್ನ ಸಾ ಕ್ಯಾಸೆಟ್ಗಳ ಸಾಲೇ ಮುಂದೆ ಇಟ್ಟಿರ್ತಿದ್ರು ಅವಾಗ. ಇದು ಏನಂತನೂ ಗೊತ್ತಿದ್ದಿಲ್ಲ, ಬಟ್ ಒಂದು ಸಲ ಜನ ಕೇಳಿದ್ಮೇಲೆ ಎಂಜಾಯ್ ಮಾಡಿದ್ರು. ಆ ಥರ ಇದನ್ನು ಜನರಿಗೆ ತಲುಪಿಸೋ ಕೆಲಸ ನಿಮ್ಮದು. ಇದರಿಂದ ಅವ್ರಿಗೆ ಇನ್ನೂ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮನೆಯಲ್ಲಿ ನೀವು ಮತ್ತೆ ಮಂಜುಳಾ ಮ್ಯಾಮ್ ಇಬ್ರು ಘಟ ಘಟ ಅಂತಾರಲ್ಲ ಆ ಥರ ದೊಡ್ಡವರು. ಸೊ ಹೇಗೆ ಮಗನಿಗೆ ಸಪೋರ್ಟ್ ಮಾಡೋದು, ಸಂಗೀತ ವಿಚಾರದಲ್ಲಾಗಿರ್ಬಹುದು, ಅಂದ್ರೆ ಮ್ಯೂಸಿಕ್ ಡೈರೆಕ್ಷನ್ ವಿಚಾರದಲ್ಲಾಗಿರ್ಬೋದು, ಯಾವ ಥರ ತಗೊಬೇಕು ಅಂತ ವಿಚಾರದಲ್ಲಾಗಿರ್ಬೋದು, ಯಾವ ಥರ ಮಗನ್ ನೋಡ್ಕೊಂತಿದ್ದೀರಾ
ಯಾಕಂದರೆ ಅವರು ಸ್ವಲ್ಪ ಟೆಕ್ನಿಕಲಿ ನಾಲೆಜ್ ಬರಲಿ ಅಂತ ಅವ್ರು ಓದಿದ್ಮೇಲೆ ವರ್ಕ್ ಮಾಡ್ತಾ ಇದ್ದ. ನಾನು ಹೇಳಿದೆ, ವರ್ಕಲ್ಲಿ ನಿನಗೆ ಅಷ್ಟು ಸಂತೋಷ ಸಿಗಲ್ಲ ಖಂಡಿತವಾಗಲೂ, ಆದಷ್ಟು ನೀನು ಮ್ಯೂಸಿಕ್ ಕಡೆ ಗಮನ ಕೊಡು. ಹಾಂ, ಕಾರ್ಪೊರೇಟ್ ವರ್ಕಲ್ಲಿ ತುಂಬ ನಿನ್ನ ಟೈಮ್ ಹೋಗಿ ಬರೋದಕ್ಕೆ ಎರಡು ತಾಸು, ಬರೋದಕ್ಕೆ ಎರಡು ತಾಸು, ಅಲ್ಲೊಂದು, ಹಾಗಾಗಿ ಬೇರೆದಕ್ಕೆ ನಿಂಗೆ ಟೈಮ್ ಸಿಗಲ್ಲ. ನೀವು ಸ್ವಲ್ಪ ದಿವಸ ಬೇಕಾದ್ರೆ ಟೆಕ್ನಿಕಲಿ ಏನು ತಿಳ್ಕೊತೆ ತಿಳ್ಕೊ. ಇವಾಗನೆಲ್ಲ ಮ್ಯೂಸಿಕ್ನಲ್ಲಿ ಕೂಡ ಟೆಕ್ನಿಕಲ್ಲೇ ಬಂದಿದೆ, ಅದಕ್ಕೆ ತಪ್ಪ ತಲೆ ಓಡಿಸಿದ್ರೆ ಒಳ್ಳೆಯದು ಅಂತ ಹೇಳಿದ್ಮೇಲೆ ಅವನು ಆ ಕೆಲಸ ಬಿಟ್ಟು ಪಕ್ಕಾ ಮ್ಯೂಸಿಕ್ ಕಡೆನೇ ಗಮನ ಕೊಟ್ಟ. ಮತ್ತು ಅಮ್ಮನೂ ಅಷ್ಟೇ ಅವರಿಗೆ ಭಾಳ ಸಪೋರ್ಟ್ ಮಾಡ್ತಾರೆ. ರಾಗಗಳ ಪರಿಚಯ ಆಗಲಿ, ಸ್ವರಗಳದ್ದೆಲ್ಲ ಅವರು ಒಳ್ಳೆ ಪಿಯಾನೋ ಏಯ್ತ್ ಗ್ರೇಡ್ ಮಾಡಿದ್ದಾನೆ, ಗೋಲ್ಡ್ ಮೆಡಲಿಸ್ಟ್ ಅವನು. ಆ ಥರ ಲೆವೆಲ್ಲಿಗೆ ಬಂದು ಈಗೆಲ್ಲ ಮಾಡ್ತಾ ಇದ್ದಾನೆ. ಒಂದು ಸಿನಿಮಾನು ಒಂದು ಒಳ್ಳೆ ಒಂದು ಎರಡು ಮೂರು ಸಿನಿಮಾ ಮಾಡ್ದ. ಅದರಲ್ಲಿ ಒಂದು ಸಿನಿಮಾ ದೊಡ್ಡ ಲೆವೆಲಲ್ಲಿ ಆಯಿತು, ಬಟ್ ಅದು ಅಷ್ಟು ಸಕ್ಸಸ್ ಆಗಿಲ್ಲ. ಅದಕ್ಕೆ ಸಕ್ಸಸ್ ಬರಬೇಕಾದ್ರೆ ಈ ಥರ ಹೇಳಿದ್ನಲ್ಲ, ಮತ್ತೆ ಎಲ್ ಎಲ್ಲ ಕಡೆಯಿಂದ ಸೇರಿದ್ರೇ ಸಕ್ಸಸ್ ಬರೋ ಚಾನ್ಸ್. ಸಕ್ಸಸ್ ಓನ್ಲಿ ಸಕ್ಸಸ್ ಅಂದರೆ ಒಬ್ಬರಿಂದನೇ ಆಗಲ್ಲ, ಆದರೆ ಹಿಂದೆ ಮುಂದೆ ಸುತ್ತಮುತ್ತ ಇದ್ದವ್ರದ್ದು ಸಪೋರ್ಟ್ ಇದ್ದರೆ ಮಾತ್ರ ಸಕ್ಸಸ್ ಆಗುತ್ತೆ.
ಸರ್? ಈಗ ನೀವು ಅವತ್ತಿಂದ ಇಂಡಸ್ಟ್ರಿನ ನೋಡ್ಕೊಂಡ್ ಬಂದಿದ್ದೀರಾ ಸರ್. ಈಗ ಮಗ ನೋ ಎಂಟ್ರಿ ಸಿನಿಮಾ ಮೂಲಕ ಸಂಗೀತ ನಿರ್ದೇಶಕರಾಗಿದ್ದು ಅವಾಗ, ಆಯ್ತಾ? ಸೊ ಅಂದ್ರೆ ಬ್ಯಾಕ್ಗ್ರೌಂಡ್ ನಿಮ್ದು ಚೆನ್ನಾಗಿದೆ, ಮಂಜುಳಾ ಮಾಮು ನೀವು ಇಬ್ರದ್ದು ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಸೊ ಅವಕಾಶಗಳು ಕಡಿಮೆ ಅಂತ ಅನ್ಸೋದಕ್ಕೇನು ಕಾರಣ ಸರ್?
ಅದು ಒಂದೊಂದು ಸಲ ಸಂದರ್ಭ, ಅದು ಹೇಳೋಕ್ಕಾಗಲ್ಲ ಹೀಗೆ ಅಂತ. ಈಗ ಒಬ್ಬರು ಸಚಿನ್ ತೆಂಡೂಲ್ಕರ್ ಅದು ಫಸ್ಟು ಬಾಲಲ್ಲಿ ಔಟೂ ಆಗ್ಬಿಡ್ಬೋದು, ಅವ್ರು ನೂರು ಹೊಡಿಬೋದು. ಹಾಗಾಗಿ ಕೆಲವೊಂದು ಸಲ ಅವಕಾಶ ಬರೋದಕ್ಕೋಸ್ಕರ you have to wait ಅಷ್ಟೇ. ಒಂದು ಸಕ್ಸಸ್ ಆಗಿಲ್ಲ ಫಿಲ್ಮ್, ಮುಂದೆ ಇನ್ನೊಂದು ಯಾವುದೋ ಸಕ್ಸಸ್ ಆಗ್ಬೋದು. ಎಷ್ಟೋ ಸಲ ಹಾಗೆ ಆಗುತ್ತೆ. ಈಗ ಆ, ಈಗ ಬರೋ ಪಿಕ್ಚರ್ ಸೂಪರ್ ಆಮ್ ಸೋ ಅದೇನಿದೆಲ್ಲ ಇದು ಸಿಂಪಲ್ ಆಗಿದೆ, ಬಟ್ ಅದು ಅವ್ರಿಗೆ ಸಕ್ಸಸ್ ಕೊಟ್ಬಿಡ್ತು.
ಸು ಫ್ರಮ್ ಸೋ.
ಬಟ್ ಎಲ್ಲ ಟೈಮಲ್ಲಿ ಹಂಗೆ ಆಗುತ್ತೆ ಅಂತ ಗೊತ್ತಾಗಲ್ಲ. ಬೇಕಾದಷ್ಟು ದುಡ್ಡು ಹಾಕಿ ಮಾಡಿದವರು ಈಗ ಕೂಲಿ ಅಷ್ಟು ಸಕ್ಸಸ್ ಆಗಲಿಲ್ಲ, ತುಂಬ ಫೇಲ್ಯೂರ್ ಆಯಿತು. ಹಾಗೂ ಆಗಕ್ಕೆ ಚಾನ್ಸ್ ಇರುತ್ತೆ. Success it is separate subject. ಅದು ನಮ್ಮ ವರ್ಕ್ is ಭಾಳ ಭಾಳ ಮುಖ್ಯವಾದದ್ದು ನಮ್ಮ ವರ್ಕ್. ಅದಕ್ಕೆ ಇವತ್ತಿಲ್ಲ ನಾಳೆ ಬೆಲೆ ಬಂದೇ ಬರುತ್ತೆ. That is there.
Sagar sir, ಈಗ ಇನ್ಸ್ ಅಂದರೆ ಮನೇಲಿ ಬೂಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದ್ಸಲಿ ಫೇಲ್ಯೂರ್ ಇರುತ್ತೆ, ಏರಿಳಿತಗಳಿರುತ್ತೆ. ಸೊ ತಂದೆ ಅವರು ತುಂಬ ಬೆನ್ನು ತಟ್ತಾರೆ. ಸೊ ಇಂಥ ಅಪ್ಪ ಅಮ್ಮ ಪಡೆದಿರೋದು ನೀವು ಕೂಡ ಪುಣ್ಯರೇ. ಕಾರ್ಪೊರೇಟ್ ಜಾಬಿಗೆ ಹೋಗ್ತಾ ಇದ್ದವರು ಸಂಗೀತಕ್ಕೆ ಬರಬೇಕಾದ್ರೆ ತಂದೆಯವರು ಬನ್ನಿ ಅಂತ ಹೇಳಿದಾಗ ನಿಮ್ಮ ಮನಸ್ಥಿತಿ ಏನಿತ್ತು?
ಸೊ ನಾನು ಹುಟ್ಟಿದಾಗಿಂದ ಅವ್ರ ಜೊತೆನೇ ನಾನು ಬೆಳೆದಿರೋದು. ಅವರ ಸಾಕಷ್ಟು ಕಾರ್ಯಕ್ರಮಗಳಿಗೆ ನಾನು ಹೋಗಿ ಮೂರು ನಾಲ್ಕು ಗಂಟೆ ಕಂಟಿನ್ಯೂಸ್ ಕೂತು ನೋಡ್ದಂಥ, ಅವ್ರು ಏನು ಹಾಡ್ತಾರೆ ನಾನು ಇಲ್ಲೇ ಹಾಡ್ತಾ ಇದ್ದೆ. ಮ್ಯಾರೇಜ್, ವೆಡ್ಡಿಂಗ್ ರಿಸೆಪ್ಷನ್ಸಲ್ಲಾಗಲಿ ಹಾಡ್ತಿದ್ರು, ಆರ್ಕೆಸ್ಟ್ರಾ ಮಾಡ್ತಾಯಿದ್ರು. ಎಲ್ಲಿ ಕರ್ನಾಟಕ, ತಮಿಳ್ನಾಡು, ಮಹಾರಾಷ್ಟ್ರ ಎಲ್ಲ ಕಡೆ ಸುತ್ತಾಡಿ ಮಾಡಿರೋಂಥ ಕಾರ್ಯಕ್ರಮಗಳು ಆರ್ಕೆಸ್ಟ್ರಾ ಅಲ್ಲೆಲ್ಲ ನಾನು ಹೋಗಿ ಕೂತ್ಕೊಂಡು ಸಣ್ಣ ವಯಸ್ಸಿಂದಲೇ ಅಷ್ಟೇ ನಮ್ಮ ತಾಯಿ ಹಾಡ್ತಿದ್ದ ರೆಕಾರ್ಡಿಂಗ್ಸಲ್ಲಿ ನಾನು ಹೋಗಿ ಅವ್ರ ಜೊತೆ ಕೂತ್ಕೋತಾ ಇದ್ದೆ. ಸೊ ಅಲ್ಲಿಂದನೇ ನನಗೆ ಇವಾಗ ಬ್ಲಡ್ಡಲ್ಲಿ ಬಂದಿದೆ ಅಂತಾರಲ್ಲ, ಅದೇ ನನ್ನ ಕಿವಿಲಿಂದ ಬಂದಿದೆ. <laughs> ನಾನು ಕೇಳಿ ಕೇಳಿ ತುಂಬ ಕಲ್ತಿರೋದು ಸಂಗೀತದ ಬಗ್ಗೆ. ಸೊ ಹಾಗಾಗಿ ಸಂಗೀತದ ಬುನಾದಿ ನನ್ನ ಮನೆಯಿಂದನೇ ಇದೆ ಡೆಫಿನೆಟ್ಲಿ. ನಮ್ಮ ತಾಯಿ ಫಸ್ಟ್ ಟೈಮ್ ನನಗೆ ಯಾನಿ ಅನ್ನೋ ಒಂದು ಒಬ್ಬರನ್ನ ಪರಿಚಯ ಮಾಡಿದ್ದು. Yanni is a very very famous pianist. First time ಅವರು ತಾಜ್ ಮಹಲಲ್ಲಿ ಪರ್ಫಾರ್ಮ್ ಮಾಡಿದ್ರು. ಆ ವಿಡಿಯೋನ ನಾನು ತೋರಿಸಿ, ನೋಡು ನೀನು ಈ ಥರ ಕೀಬೋರ್ಡ್ ಕಲಿಬೇಕು, ಪಿಯಾನೋ ಕಲಿಬೇಕು ಅಂತ ಹೇಳಿದಾಗ ನಾನು ಕೀಬೋರ್ಡ್ ಕ್ಲಾಸಸ್ನ ತೊಗೊಂಡು ಕಲ್ತಿದ್ದು. ಹಾಗೆ ಅದಾದಮೇಲೆ ಕಾರ್ಪೊರೇಟ್ ಮುಗಿಸಿ ನಾನು ವಾಪಸ್ ಬಂದಮೇಲೆ ನಮ್ಮ ತಂದೆ ನನಗೆ ಪೂರಾ ಸಂಗೀತ ಅರೇಂಜ್ಮೆಂಟು, ಆರ್ಕೆಸ್ಟ್ರೇಷನ್ ಟೆಕ್ನಿಕ್ಕು, ಗಿಟಾರ್ ಏನು, ಬೇಸ್ ಗಿಟಾರ್ ಏನು, ಡ್ರಮ್ಸ್ ಏನು, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಪ್ಲೇಸ್ ಮಾಡಬೇಕು ಸಾಂಗ್ಸಲ್ಲಿ ಅಂತೆಲ್ಲ ಹೇಳ್ಕೊಟ್ಟು ನಮ್ಮ ತಂದೆನೇ. ಸೊ ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ ನಮ್ಮ ತಂದೆ ಮತ್ತು ನಮ್ಮ ತಾಯಿ. ತಾಯಿ ನಮ್ಮ ತಂದೆದು ಸೌಂಡ್ ಆಫ್ ಮ್ಯೂಸಿಕ್ ಸ್ಟುಡಿಯೋಸು ಇದೆ. ಆರ್ಕೆಸ್ಟ್ರಾಯಿಂದನೂ ಸಾಕಷ್ಟು ಕಲಿತೆ. ಸ್ಟುಡಿಯೋಸ್ನ ಮಾಡಿ ಕೊಟ್ಟರು ನನಗೆ. ಸೊ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಶುಕ್ರ ಆಡಿಟೋರಿಯಂ ಕಟ್ಟಿದ್ದೀವಿ. ಸೊ ಶುಕ್ರ ಆಡಿಟೋರಿಯಮಲ್ಲೂ ಲೈವ್ ಇವೆಂಟ್ಸ್ ನಡೆಯುತ್ತೆ, ಕ್ಯಾರಿಯೋಕೆ ನೈಟ್ಸ್ ನಾವು ನಡೆಸ್ತೀವಿ. ನಾನು ಅದು ಪೂರ ನೋಡ್ಕೋತಾ ಇದ್ದೀನಿ. So my life is full of music.
ನಾನು ನಾನೊಂದು ಚಾಲೆಂಜ್ ಮಾಡಿದ್ದೆ. ಅಂದರೆ ಈಗ ನಮಗೆ ಆವಾಗ ಯಾರೂ ಗೈಡ್ ಮಾಡಿದ್ದಿಲ್ಲ, ಕಲ್ತಿಲ್ಲ ನಾವು. ಮಂಜುಳಾ ಅವರಾದರೆ ಇಲ್ಲಿದ್ದು ಅವ್ರಿಗೆ ಚೆನ್ನಾಗಿ ಕಲ್ತಿದ್ದಾರೆ, ಅವ್ರಿಗೆ ಸ್ವರಜ್ಞಾನ ಎಲ್ಲ ಇದೆ, ನಮಗೆಲ್ಲ ಇಲ್ಲ. ಬಟ್ ನಾನು ಅದೇ ನನ್ನ ಮಗನಿಗೆ, ನೀನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕಾದ್ರೆ ನಿನ್ನಷ್ಟು ನಿನ್ನ ಹತ್ರ ಫಸ್ಟ್ ಮ್ಯೂಸಿಕ್ ಪವರ್ ಇರಬೇಕು, ಆವಾಗ ಮಾತ್ರ ನೀನು ಮ್ಯೂಸಿಕ್ ಡೈರೆಕ್ಟರ್ಗೆ. ಅಂದರೆ ಉದಾಹರಣೆಗೆ ನಾನು ಇಳೆಯರಾಜ ಅವ್ರನ್ನೆಲ್ಲ ನೋಡ್ತಾ ಇದ್ದೆ. ಇಳೆಯರಾಜ ಅವರು ಒಂದು ನಾನು ಸ್ಟುಡಿಯೋಗೆ ಹೋದಾಗ ಎಲ್ಲರೂ ಮ್ಯೂಸಿಷಿಯನ್ಸ್ ಬಂದ್ಕೊಳ್ಳಿ ಎಲ್ಲರಿಗೂ ಒಂದೊಂದು ನೊಟೇಷನ್ದು ಪೇಪರ್ ಕೊಟ್ಬಿಡೋರು. ಅಂದರೆ ಅವರೇ ಎಲ್ಲ ಬರೆದು ಬೇಸ್ ಗಿಟಾರ್ ನೀನು ಇಶ್ ಹೀಗೆ ನುಡಿಸ್ಬೇಕು, ವೆಸ್ಟರ್ನ್ ಮ್ಯೂಸಿಕ್ ಕಲ್ತ್ರೆ ಪ್ರತಿಯೊಂದೂ ಅದರ ಅರ್ಥ ಸಮೇತ ಇರುತ್ತೆ, ಕನ್ನಡಿ ಥರ ನಿಮ್ಗೆ ಏನು ಬೇಕೋ ಆ ಮ್ಯೂಸಿಕ್ ಹಾಗೆ ಮಾಡ್ಬೋದು. ಸೊ ಅವ್ರು bass guitar, lead guitar, ಕೀಬೋರ್ಡ್ನವ್ನು ಏನು ಬಾರಿಸ್ಬೇಕು, ರಿದಮ್ನವ್ರು ಕೂಡ ಏನು ಬಾರಿಸ್ಬೇಕು, ಅದನ್ನು ಕೂಡ ಬಾರ್ ಲೆಕ್ಕದಲ್ಲಿ ಬರೆದೆಲ್ಲ ಕೊಟ್ಬಿಡ್ತಿದ್ರು. ಅದನ್ನ ನೋಡಿ ನಾನು ಹೇಳಿದೆ, ಅದು ಯಾವಾಗ ಬರುತ್ತಂದರೆ ನಿಮ್ಮ ಹತ್ರ ಆ ಪವರ್ ಇದ್ದರೆ ಅದು ಬರುತ್ತೆ, ಅದಕ್ಕೆ ನೀವು ಚೆನ್ನಾಗಿ ಕಲಿಬೇಕು. ಅದೇ ಥರ ನಾನು ಹೇಳಿದ ಮೇಲೆ ಇವನೊಂದು ಪಿಕ್ಚರಿಗೆ ಮ್ಯೂಸಿಕ್ ಮಾಡ್ದ. ಆವಾಗ ನನ್ನೆದುರಿಗೇನೆ ಇವನೆಲ್ಲ ಮ್ಯೂಸಿಷಿಯನ್ಸಿಗೂ ನೊಟೇಷನ್ಸ್ ಕೊಟ್ಬಿಟ್ಟು, ನೀ ಇದನ್ನೇ ಬಾರಿಸ್ಬೇಕು, ನೀ ತಪ್ಪು ಬಾರಿಸ್ತಾ ಇದೆಯಾ, ಈ ಮೈನರ್ ಹಾಕಬಾರ್ದು, ಇಲ್ಲಿ ಮೇಜರೇ ಬರಬೇಕು ಅನ್ನೋ ಲೆವೆಲಿಗೆ ನಿನಗೆ ಗೊತ್ತಿದ್ದಾಗ ನೀ you can become a music director ಅಂತ ಹೇಳಿದ್ದೆ. ಅದನ್ನ ಮಾಡಿ ತೋರಿಸಿದ್ದಾನೆ. Is he has to wait for his luck ಅಷ್ಟೇ.
ಸರ್, ಈಗ ನೋಡ್ಬೇಕಾದ್ರೆ ಅಪ್ಪ ಮಗ ಅಂತ ಅನ್ನಿಸ್ತಾ ಇಲ್ಲ ನಮಗೆ, ಬೆಸ್ಟ್ ಫ್ರೆಂಡ್ಸ್ ತರ ಇದ್ದೀರಾ. ಅವರು ಕೈ ಬಿಡ್ತಿಲ್ಲ, ನೀವು ಹೆಗ್ಲ ಮೇಲೆ ಕೈ ಹಾಕ್ತಿದ್ದೀರಾ. ಹೇಗಿರ್ತಾರೆ ಸರ್ ಮನೆಯಲ್ಲಿ Gururaj sir?
Is one of the coolest dad ನನಗೆ ಸಿಕ್ಕಿರೋದೇ. ಇದೇ ನನ್ನ ಪುಣ್ಯ, ಫಸ್ಟ್ ಪುಣ್ಯನೇ ಅದು. ಇಷ್ಟು ನಾಲೆಜ್ ಇದೆ ಅವ್ರಿಗೆ, ಐವತ್ತು ವರ್ಷದಿಂದ ಮಾಡಿರೋಂಥ ಸಂಗೀತದ್ದು. ಯಾವ ಹಿಂದಿ ಹಾಡಾಗಲಿ ಕನ್ನಡ ಆಗಲಿ, ಯಾವ ಹಾಡಲ್ಲಿ ಸಿತಾರ್ ಇನ್ಸ್ಟ್ರೂಮೆಂಟ್ ಇದೆ ಅಂತ ಹೇಳ್ತಾರೆ. ಒಂದು ಲಿಸ್ಟೇ ಕೊಡ್ತಾರೆ, ಈ ಹಾಡಲ್ಲಿ ಸಿತಾರ್ ಇನ್ಸ್ಟ್ರೂಮೆಂಟ್ ಅನ್ನೋದು ಬಂದಿದೆ, ವೀಣೆ ಅನ್ನೋದು ಈ ಹಾಡು ಲಿಸ್ಟ್ ಬಂದಿದೆ. ಸೊ ಅವ್ರಿಗೆಲ್ಲ ತಲೆಯಲ್ಲಿದೆ. ಅವ್ರು ಅದನ್ನ ಏನು ಹೇಳ್ತಾರೆ ಅದನ್ನು ನಾನು ಮ್ಯೂಸಿಕ್ ಮಾಡಿಬಿಟ್ರೆ ಅದರಲ್ಲೇ ನನಗೆ ಸಕ್ಸಸ್ ಇರುತ್ತೆ ಡೆಫಿನೆಟ್ಲಿ.
ಅಂದ್ರೆ ಸಣ್ಣ ಸಣ್ಣ ಸೌಂಡ್ ಅವರು ಅಬ್ಸರ್ವ್ ಮಾಡ್ತಾರೆ.
ಅವರ ಹಿಯರಿಂಗ್ ನಾಲೆಜು, ಅವರ ಹಿಯರಿಂಗ್ ಕೆಪಾಸಿಟಿ, ಸೌಂಡ್ is ತುಂಬ ಎಕ್ಸ್ಪೀರಿಯನ್ಸ್ಡ್ ಇರೋಂಥ ವ್ಯಕ್ತಿ. ಅವರೇ ನನಗೆ ಪೂರ ಎಜುಕೇಷನ್ ಕೊಟ್ಟಿರೋದು.
ಅರ್ಧ ಕುಡ್ದು ಬಿಟ್ಟಿದ್ದೀರಾ ಸರ್?
ಎಲ್ಲ ನಾವು ಏನು ಕೊಡೋದಿಲ್ಲ, ಬಟ್ ಬೈ ಎಕ್ಸ್ಪೀರಿಯನ್ಸ್ ನಮಗೆ ಬಂದಿರೋ ನಾಲೆಜ್.
ಡೆಫಿನೆಟ್ಲಿ.
ಈಗ ನನ್ನ ವೈಫಿಗೆ ಅವರು ಕಲಿತು ಮಾಡಿದೆ, ಅವ್ರಿಗೆ ನಾಲೆಜ್ ಇದೆ. ನಾವು ಏನೂ ಇಲ್ಲದೆ ಬೈ ಎಕ್ಸ್ಪೀರಿಯನ್ಸು ಕೆಲವೊಮ್ಮೆ ಬಲ್ಲವರಿಂ ಕಲ್ತು ಕೆಲವೊಮ್ಮೆ ಶಾಸ್ತ್ರಗಳಿಂ ಕಲ್ತು ಅಂತ ಹೇಳ್ತಾರಲ್ಲ, ಅದಕ್ಕೆ ಇದು ಉದಾಹರಣೆ. ಯಾಕಂದರೆ ನಾವು ಕಾಲೇಜಲ್ಲಿ ಓದುವಾಗೆಲ್ಲ ಥಿಯರಿ ಕ್ಲಾಸ್ ಬೇರೆ, ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಯಾಕೆ ಥಿಯರಿ ಓದಿದ ಮೇಲೆ ಅಂತ, ಇಲ್ಲ ಪ್ರಾಕ್ಟಿಕಲ್ ಮಾಡಿ ನೋಡಬೇಕು, ಆವಾಗಲೇ ಗೊತ್ತಾಗುತ್ತೆ ಅಂತ. ಹಾಗೆ ನಮಗೆ ಥಿಯರಿ ಗೊತ್ತಿಲ್ಲ, ಬರೀ ಪ್ರಾಕ್ಟಿಕಲಲ್ಲೇ ಬಂದು ಒಳ್ಳೊಳ್ಳೆ ಸಂಗೀತಗಾರರ ಲೆವೆಲಿಗೆ ನಾವು ಗುರುತಿಸ್ಕೊಂಡಿದ್ವಿ. ಅದು ನಮ್ಮ ಭಾಗ್ಯ ಅಷ್ಟೇ.
ಸರ್, ಈಗ ಅಮ್ಮ ಇನ್ಸ್ಟ್ರೂಮೆಂಟು ಕೆಲವೊಂದು ಇನ್ಸ್ಟ್ರೂಮೆಂಟ್ನ ಕಲೀರಿ ಅಂತ ಹೇಳ್ತಾ ಇದ್ರು. ನಿಮಗೆ ಯಾವುದು ತುಂಬಾ ಇಷ್ಟವಾದ ಇನ್ಸ್ಟ್ರೂಮೆಂಟು, ಯಾವ್ದು ಚೆನ್ನಾಗಿ ನುಡಿಸ್ತೀರಾ?
ನನ್ನ ಮೇಯ್ನ್ ಸ್ಟ್ರೆಂತ್ ಇರೋದು ಪಿಯಾನೋ. ನಾನು ಕಲ್ತಿರೋದು ಪಿಯಾನೋ. ಗಿಟಾರು ಸ್ವಲ್ಪ ನುಡಿಸ್ತೀನಿ, ಡ್ರಮ್ಸು ಹಾಗೆ ನುಡಿಸ್ತೀನಿ. ಬಟ್ ಮೇಯ್ನ್ ನನಗೆ ಇಷ್ಟ ಆಗಿದ್ದು ಪಿಯಾನೋ. ಯಾಕಂದರೆ ನಾನು ಯಾನಿ ಹೇಳಿದ್ನಲ್ಲ, ಒಬ್ಬ ಗ್ರೀಕ್ ಪಿಯಾನಿಸ್ಟ್ ಅವರು, ಅವ್ರನ್ನ ನೋಡಿ ತುಂಬ ಇನ್ಸ್ಪೈರ್ ಆಗಿ ನಾನು ಪಿಯಾನೋ ಕಲ್ತಿರೋದು. ಸೊ ಅವ್ರು ನುಡಿಸೋ ಮ್ಯೂಸಿಕ್ ಎಲ್ಲ ನನ್ನ ಹೃದಯದಲ್ಲಿದೆ. ಸೊ ಅವರು ನುಡಿಸಿರೋದು ಅದೇ ಅದೇ ನನ್ನ ಎಲ್ಲ ಕಾಂಪೋಸಿಷನ್ಸಲ್ಲೂ ಯಾನಿ ಅವ್ರನ್ನ ಕಾಣ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
AleyaVaikhari ಅಂದಿದ ತಕ್ಷಣ ಆ ಪದನೇ ನಮಗೆ ವೇವ್ ಇದರಲ್ಲಿ ನಮ್ ನಮ್ಗೆ ಕೇಳಿಸ್ತಾ ಹೋಗುತ್ತೆ. AleyaVaikhariನ ನಮ್ ನಮ್ಗೆ ಗುನುಗ್ತಾ ಹೋಗ್ತೀವಿ. ಸೊ ಈ ಸಾಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ನೋಡಿ, that is the point. ನೀವು ಆ್ಯಸ್ ಅ ಪ್ರೆಸ್ ಪ್ರೆಸ್ ಕಡೆಯವರಾಗಿ ಆ AleyaVaikhariದು ಟ್ಯೂನ್ ಹೇಳ್ತಾ ಇದ್ದೀರಿ ನೀವು ಆಲ್ರೆಡಿ, ಅಂದರೆ ಅದು ಟಚ್ ಆಗಿದೆ ಅಂತ ಅರ್ಥ. ಅಷ್ಟು ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಇರಬೇಕೆಂಬುದೇ ನಾನು ಅದಕ್ಕೆ ಹೇಳಿದೆ. ಅದಕ್ಕೆ this song will be a hit ಅಂತ ಡೆಫಿನೆಟ್ಲಿ.
ಅದು ಎಕ್ಸ್ಪೀರಿಯನ್ಸ್ ಹೇಗೆ?
ಸೊ ಆ ಕಂಪೋಸ್ ನಾನು ಮಾಡಿದ ಪಿಯಾನೋಲ್ಲೇ. ಸೊ ಹೇಗೆಂದರೆ ಪಿಯಾನೋ ಒಂದು ಅದ್ಭುತವಾದ ಒಂದು ಇನ್ಸ್ಟ್ರೂಮೆಂಟು. ನೀವು ಲೋಯೆಸ್ಟ್ ರೇಂಜಲ್ಲೂ ಪ್ಲೇ ಮಾಡ್ಬೋದು, ಮಿಡಲ್ ರೇಂಜ್ ಪ್ಲೇ ಮಾಡ್ಬೋದು, ಹೈ ರೇಂಜ್ ಪ್ಲೇ ಮಾಡ್ಬೋದು. ಈ ಮೂರು ರೇಂಜನ್ನು ಪ್ಲೇ ಮಾಡುವಂಥ ಏಕೈಕ ಇನ್ಸ್ಟ್ರೂಮೆಂಟು ಪಿಯಾನೋ. ಸೊ ಈ ರೇಂಜ್ಗಳು ಎಷ್ಟಿರುತ್ತೋ ಅಷ್ಟು ಎಮೋಷನ್ಸ್ನ ನಾವು ತರಕ್ಕೆ ಸಾಧ್ಯ. ಇವಾಗ ಒಂದು ಪಿಯಾನೋಲ್ಲಿ ಕಾಮಿಡಿ ಸಹ ತರ್ಬೋದು, ಲವ್ ತರ್ಬೋದು, ಕೋಪ ತರ್ಬೋದು, ಎಲ್ಲ ಎಮೋಸ್ ನವರಸಗಳನ್ನ ನಾವು ತರ್ಬೋದು. ಅಂಥ ಶಕ್ತಿ ಇದೆ ಈ ಪಿಯಾನೋ ಅನ್ನೋ ಇನ್ಸ್ಟ್ರೂಮೆಂಟಲ್ಲಿ. ಸೊ ಆ ಪಿಯಾನೋನೇ ನನಗೆ ಇನ್ಸ್ಪೈರ್ ಮಾಡಿದ್ದು. ಈ ಟ್ಯೂನ್ನ ಬರೋದಕ್ಕೆ ಕಾರಣನೇ ನನ್ನ ಪಿಯಾನೋ ಪ್ಲೇಯಿಂಗ್.
ಈ ಇಂಡಿಪೆಂಡೆಂಟ್ ಸಾಂಗ್ ಮಾಡಿದಾಗ ಒಂದು ದೊಡ್ಡ ಅಡ್ವಾಂಟೇಜ್ ಏನು ಅಂತಂದರೆ ಫ್ರೀಡಮ್ ಇರುತ್ತೆ. ಆ, ನಮ್ಮಲ್ಲಿರುವಂಥ ಟ್ಯಾಲೆಂಟ್ ಹೊರಗೆ ಹಾಕೋಕ್ಕಿರ್ಬೋದು, ಸಾಹಿತ್ಯ ಹೊರಗೆ ಹಾಕೋಕ್ಕಿರ್ಬೋದು, ಅದೆಲ್ಲವೂ. ಸೊ ಇವಾಗ ಈ ಸಾಂಗ್ ನೋಡ್ತಾ ಇದ್ರೆ ನಮಗೆ ಎಲ್ರಿಗೂ ರೀಚ್ ಆಗೋ ಥರ ಇದೆ. ಸೊ ಖುಷಿನೂ ಕೂಡ ಇದೆ. ಸೊ ನೆಕ್ಸ್ಟ್ ಟಾರ್ಗೆಟ್ ಏನು ನಿಮ್ಮದು ಇಂಡಿಪೆಂಡೆಂಟ್ ಸಾಂಗಲ್ಲಿ?
ಸೊ ಸಾಕಷ್ಟು ಪ್ಲ್ಯಾನ್ಗಳನ್ನ ನಾವು ಮಾಡ್ತಾನೆ ಇದ್ದೀವಿ. ಇವಾಗ ಒಂದು ಎರಡೆರಡು ಮೂರು ಮೂರು ತಿಂಗಳಿಗೂ ಒಂದೊಂದು ಈ ಥರ ಸಾಂಗ್ ಪ್ಲ್ಯಾನ್ ಮಾಡೋಣ ಅಂತ. ಈಗ ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಸಾಂಗ್ ಬಿಡುಗಡೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಒಂದು ಟಪಾಂಗುಚಿ ನಂಬರ್ ಟ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇನ್ನೊಂದು ಡ್ಯುಯೆಟ್, ಇದೇ ಥರ ರೊಮ್ಯಾಂಟಿಕ್ ಡ್ಯುಯೆಟ್, ಇನ್ನೊಂದು ಒಂದು ಮದುವೆ ಸಾಂಗಿಗೆ ಸನ್ನಿವೇ ಸನ್ನಿವೇಶಕ್ಕೆ ಹೇಗೆ ಮಾಡ್ಬೋದು ಅನ್ನೋದು ಪ್ಲ್ಯಾನ್. ಸೊ ಈ ಥರ ಸಾಕಷ್ಟು ಪ್ಲ್ಯಾನ್ಗಳು ಇಟ್ಕೊಂಡಿದ್ದೀವಿ. ಇದೆಲ್ಲ ಮುಂದೆ ಮಾಡೋಣ ಅಂತ ಪ್ಲ್ಯಾನ್ ಇದೆ.
ಇವರೆಲ್ಲ ಬೂಸ್ಟ್ ಆಗಬೇಕಾದ್ರೆ ನೀವೇ ಕಾರಣ. That is important. ಯಾಕಂದರೆ ಈ ಈ ಹಾಡನ್ನ ಜಾಸ್ತಿ ಪಬ್ಲಿಸಿಟಿಯಾಗಿ ಸಾಂಗ್ ಹಿಟ್ ಆದರೆ ಅವ್ರಿಗೆ ಇನ್ನೊಂದು ಮಾಡೋಕ್ಕೆ ಮನಸ್ಸು ಬರುತ್ತೆ, ಸ್ಫೂರ್ತಿ ಸಿಗುತ್ತೆ. ಇಲ್ಲಾಂದ್ರೆ ಸ್ಫೂರ್ತಿ ಸಿಗಲ್ವಲ್ಲ. ಈಗ ಇಲ್ಲಿ ಬಂದವರು ಕೇಳಿದವರೆಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇದೇ ಥರ ಲಕ್ಷ ಜನರು ಚೆನ್ನಾಗಿದೆ ಅಂತ ಹೇಳಿದಾಗ ಮಾತ್ರ ಇವರು ಕಾರ್ಯಕ್ಕೆ ಒಂದು ಬೆಲೆ ಸಿಗುತ್ತಲ್ಲ. ಸೊ ಹೀಗಾಗಿ media is most important to bring out any talents. ಅದು ನನ್ನ ಮನಸ್ಸಲ್ಲಿ ಇರೋದು.
ಸರ್, ನಾವು ಹೇಳೋದ್ಕಿಂತ ಅಥವಾ ಜನ ಹೇಳೋದ್ಕಿಂತ ಐವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇರುವಂಥವ್ರು, ನೀವು ಎಷ್ಟು ಸಾಂಗ್ಸ್ ಕೇಳಿಲ್ಲ ಸರ್, ಎಷ್ಟು ಸಾಂಗ್ಸಿಗೆ ಮಾಡಿಲ್ಲ, ನಿಮ್ಗೆ ಹೇಗೆ ಅನ್ನಿಸ್ತು sir?
First class, very immediately ಕೇಳಿದ್ಕೊಳ್ಳೇ ಹೇಳಿದೆ, ನನಗೆ ಟ್ಯೂನೇ ಬಾಯಿಗೆ ಬರುತ್ತೆ ಹಂಗಿದೆ ನನಗೆ. ಕ್ಯಾಚಿ ಟ್ಯೂನ್ ಇದೆ, that is most important. ನಾನು ಅವರು ಕಂಪೋಸ್ ಮಾಡೋವಾಗ ಅದೇ ಹೇಳ್ತೀನಿ, first two lines simple and beautiful ಇರಬೇಕು, ಆಮೇಲೆ ನಿನ್ನ ವಿದ್ಯೆ ತೋರಿಸು ಅದರಲ್ಲಿ. ಆ ಬಿ ಜಿ ಎಮ್ ಆದಮೇಲೆ ಚರಣಕ್ಕೆ ಹೋಗ್ಬೇಕಾದ್ರೆ ಬೇರೆ ರೇಂಜು ಬೇರೆ ಕಾರ್ಡ್ಸಲ್ಲಿ ಚೇಂಜ್ ಮಾಡಿ ಮಾಡು, people will enjoy it. But first two lines ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಬಂದ್ರೇ ಜನರಿಗೆ ಇದು ಬರುತ್ತೆ ಅಂಥದ್ದು ಕೆಲವೊಂದು ಚಿಕ್ಕ ಪುಟ್ಟ ಗೈಡೆನ್ಸ್ ಮಾಡ್ತಾ ಇರ್ತೀನಿ. ಈ ಹಿ ಫಾಲೋಸ್ that.
ಚಿಕ್ಕ ಪುಟ್ಟ ಮಾತು, ಬಟ್ ಸಿಕ್ಕಾಪಟ್ಟೆ ದೊಡ್ಡ ಗೈಡೆನ್ಸ್ ಅದು ಮಾತು.
ಅನುಭವ.
ಹೌದು, ಡೆಫಿನೆಟ್ಲಿ.
ಆಕ್ಚುಲಿ ನಮಗೂ ಕೂಡ ಆ ಸಾಂಗ್ ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ನಿಸುತ್ತೆ, ಮತ್ತೆ ಪದಗಳು ತುಂಬಾ ಮನಸ್ಸಿಗೆ ಹಿಡಿಸುತ್ತೆ.
ಹೌದು,
All the best sir.
Thank you, thank you madam.
thank you, thank you.
Yes, Y AleyaVaikhari ಅನ್ನೋ ಸಾಂಗು ನೀವು ಒಮ್ಮೆ ಕೇಳಿದ್ರೆ ಮತ್ತೊಮ್ಮೆ ಕೇಳಲೇಬೇಕು ಅನ್ನೋ ಥರ ಇದೆ. ಐಫೈ ಮ್ಯೂಸಿಕಲ್ಲಿ ಈ ಸಾಂಗ್ ರಿಲೀಸ್ ಆಗಿದೆ. ನೀವು ಕೂಡ ಒಮ್ಮೆ ಕೇಳಿ, ಅದ್ರ ಜೊತೆಗೆ ಕಮೆಂಟ್ ಕೂಡ ಹಾಕ್ಬೋದು ಸಾಂಗ್ ಹೇಗಿದೆ ಅಂತ. ಕ್ಯಾಮರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje News, Bengaluru.